ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಆರ್ ಬಿ ಐ ಪಾಲಿಸಿ ಇತ್ತು. So R B I policy ಇದ್ದಿದ್ರಿಂದ ಸ್ವಲ್ಪ ವಾಲಟಿಲಿಟಿ ಇರುತ್ತೆ ಅಂತ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ಪ್ರಕಾರದಲ್ಲಿ ಆರ್ ಬಿ ಐ ಪಾಲಿಸೀಸ್ ಅನ್ನ ಅನೌನ್ಸ್ ಮಾಡೋ ಟೈಮಲ್ಲಿ ಒಂದು ವಾಲಟಿಲಿಟಿ ಇತ್ತು. ಇಲ್ಲಿದ್ರೆ ನಮ್ಮ ಇವತ್ತಿನ ಡೈರೆಕ್ಷನ್ ಕರೆಕ್ಟ್ ಆಗಿತ್ತು. ಸಿ ಪಿ ಕಡೆ ನೋಡ್ಬೇಕಂತಿತ್ತು, ಕರೆಕ್ಟ್ ಆಗಿ ಇದ್ವಿ. ಇದೊಂದು ಸ್ವಲ್ಪ ವಾಲಟಿಲಿಟಿ ಸ್ವಲ್ಪ ಕ ಇದನ್ನ ಏನ್ ಹೇಳ್ತಾರೆ ಕನ್ಫ್ಯೂಸ್ ಮಾಡಿ, ಆ ಕನ್ಫ್ಯೂಷನ್ಗೆ ಸಿನ ಕೊಟ್ಟು ಕಾಂಪನ್ಸೇಟ್ ಮಾಡಿ ಮತ್ತೆ ಅದು ತಾನಾಗಿ ತನ್ನ ರೂಟನ್ನು ಇಟ್ಕೊಂಡು ಹೋಗ್ತಾ ಬಂತು. ಸೊ ಇದು ಒಂದು ವಂಡರ್ಫುಲ್ ಮಾರ್ಕೆಟ್ ಅನುಭವ. ಯಾಕೆ ಅಂತ ಹೇಳಿದ್ರೆ ನೋಡಿ, ಸ್ಟೂಡೆಂಟ್ಸ್ಗೆ ನಾವು ಬೆಳಿಗ್ಗೆ ಕೊಟ್ಟಂತಹ ಪಿ ಸ್ಟಾಪ್ ಲಾಸ್ ಆಯ್ತು. ಸ್ಟಾಪ್ ಲಾಸ್ ಅನ್ನು ಎಕ್ಸಿಟ್ ಮಾಡಕ್ಕೆ ಹೇಳಿದ್ವಿ, ಆಯ್ತಾ? ಸ್ಟಾಪ್ ಲಾಸ್ ಆಯ್ತು. ಆದ್ಮೇಲಿಂದ ಬೇಡ, ಬ್ರೇಕ್ಔಟ್ ಬೇಡ, ಯಾವುದು ಬೇಡ ಅಂತೇಳಿ ಕೂತಿದ್ವಿ. ಅದಾದ್ಮೇಲಿಂದ ಒಂದು ಸ್ಟಾಪ್ ಲಾಸ್ ಆಗಿ ಒಂದು ಟ್ರೇಡ್ ಹೋದ್ಮೇಲಿಂದ ನಾವು ಮತ್ತೆ ಕೊಟ್ಟಿದ್ದು ಸಿನೇ ಕೊಡಬೇಕು ಅಂತೇಳಿ ಸಿನಲ್ಲೇ ಕೂತ್ವಿ, ಓಕೆನಾ? ಸಿನ ಕಾದು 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 ಕೊನೆಗೆ ಸಿ ಎಂಟ್ರಿ ಕೊಟ್ವಿ. ಎಷ್ಟಕ್ಕೆ? ನೈಂಟಿ ಸೆವೆನ್ಗೆ. ನೈಂಟಿ ಸೆವೆನ್ಗೆ ಎಂಟ್ರಿ ಕೊಟ್ಟಿದ್ದು, ಏಯ್ಟಿ ಫೈವ್ ಸ್ಟಾಪ್ ಲಾಸ್ ಕೊಟ್ಟಿದ್ದು, ಒನ್ ಟ್ವೆಂಟಿ ನೈನ್ ವರೆಗೆ ಟಾರ್ಗೆಟ್ ಕೊಟ್ಟಿದ್ವಿ. ಆದರೆ ಮುನ್ನು ಮುಂದೋಗುತ್ತೆ ಅನ್ನೋ ಕನ್ಫರ್ಮೇಶನ್ ಸಿಗ್ತಿದ್ದಂಗೆನೆ ಸ್ಟಾಪ್ ಲಾಸ್ ಅನ್ನ ಟ್ರೈಲಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಟ್ರೈಲಿಂಗ್ ಮಾಡ್ತಾ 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 ನೋಡಿ, one twenty two, one forty, finally one fifty three exit. One fifty ತ್ರೀಗೆ exit ಮಾಡಕ್ಕೆ ಹೇಳಿದ್ದು, ಒನ್ ಫಿಫ್ಟಿ ಫೋರ್ಗೆ ಎಕ್ಸಾಕ್ಟ್ಲಿ ಎಕ್ಸಿಟ್ ಮಾಡಿದ್ದಾರೆ ಒನ್ ಒಂದು ಲಾಟನ್ನು. ಸೊ ಇದು ಮಾರ್ಕೆಟಲ್ಲಿ ನಾವು ನೋಡಿದಂಥ ವಿಚಾರ ಇವತ್ತು. ಅವ್ರು ಮಾತ್ರ ಅಲ್ಲ, ಯಾರು ಸುಮಾರು ಜನ ಮಾಡಿದ್ದಾರೆ ನೋಡಿ. ನೈಂಟಿ ಏಯ್ಟಿಂದ ಒನ್ ಫಿಫ್ಟಿ ಟೂ ವರೆಗೆ ಕ್ಯಾಪ್ಚರ್ ಮಾಡಿದ್ದಾರೆ, ಆಯ್ತಾ? ಅದು ಅಲ್ಲದೇನೆ ಇನ್ನು ನೆಕ್ಸ್ಟ್ ನೋಡಿದಾಗ ಇಲ್ಲೂ ಒಬ್ರು ಅಷ್ಟೇ ಇದೇ ತರ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಮಾಡ್ತಾ ಹೋದ್ವಿ ಬೆಳಗಿಂದ, ಆಯ್ತಾ? ಮತ್ತೆ ತಿರ್ಗಾ ಸಿಇ ಬರ್ಲಿಲ್ಲ. ಬ್ರೇಕ್ಔಟ್ ಬಂದ್ರೆ ನೋಡೋಣ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಅದು ಬರ್ಲಿಲ್ಲ, ಆಯ್ತಾ? ಮತ್ತೆ ಕೆಲವರು ಡೇ ಕ್ಲೋಸ್ ಮಾಡಿದ್ರು, ಯಾಕೆ ಅಂದ್ರೆ ಅದು ಬೇಡ ಅಂತ. ನೋಡಿ, ಇಲ್ಲಿ ಈ ರ್ಯಾಲಿಯನ್ನ ನಾವು ಕ್ಯಾಪ್ಚರ್ ಮಾಡಿದ್ದು, ಇಲ್ಲಿಂದ ಇಲ್ಲಿವರೆಗಿನ C rally, C rally capture ಮಾಡಿದ್ವಿ with help of a running commentary. Commentary ಕೊಡ್ತಾನೇ ಇದ್ದೆ, ಹೀಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ಹಂಗಾಗ್ತಾ ಇದೆ ಅಂತ. ಅದೇ ಪ್ರಕಾರದಲ್ಲೇ ಬಂತು. ಅದಾದ್ಮೇಲಿಂದ ಸೆಕೆಂಡ್ ಹಾಫ್ ಅಲ್ಲಿ ನಾವು ಪಿ ಸೈಡಲ್ಲೇ ಕೂತಿದ್ದು. ಸೊ ಪಿ ಸೈಡಲ್ಲಿ ಕೂತಾಗ ಪಿ ನಲ್ಲೂ ಅಷ್ಟೇ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಬಂದಿದೆ. ಲೈಕ್ ಬಾಟ್ ರೇಟ್, ಇದನ್ನ ಬ್ರಾಟ್ ಮಾಡಿದ್ದು rate one fifty six, sold ಮಾಡಿದ್ದು ಒನ್ ನೈಂಟಿ ಸೆವೆನ್. ಸೊ ಅದು ಸಹ ಒಂದು ರ್ಯಾಲಿ ರೀಸನ್ ಹೇಳಿದ್ದು ಅದೇ ಪ್ರಕಾರದಲ್ಲೇ ಬಂದಿದೆ. ಸೊ ನಿಮಗೆ ಗ್ರೂಪಲ್ಲಿ ಫೋಟೋ ಹಾಕಿದೀವಿ ನೋಡಿ. ಒನ್ ಏಯ್ಟಿಯಿಂದ ಒನ್ ನೈಂಟಿ ಸಿಕ್ಸ್ ಕೆಲವರು ರನ್ನಿಂಗ್ ಅಲ್ಲಿ ಮಧ್ಯದಲ್ಲಿ ಎಂಟ್ರಿ ಆಗಿದ್ದು, ಇನ್ ಕೆಲವರು ನೋಡಿ ಒನ್ ಫಾರ್ಟಿ ಒನ್ಗೆ ತಗೊಂಡಿದ್ದಾರೆ. ಒನ್ ಫಾರ್ಟಿ ಒನ್ ಇಂದ ಒನ್ ಸೆವೆಂಟಿ ವರೆಗೆ ಬಿಟ್ಟಿದ್ದಾರೆ. ಮತ್ತೆ ತಿರ್ಗಾ ಅದು ನಂತರ ಇಪ್ಪತ್ತು ಪಾಯಿಂಟ್ ಕೊಟ್ಟಿದೆ. ಕೆಲವರು ಬೇಗ ಎಂಟ್ರಿ ಬೇಗ ಎಕ್ಸಿಟ್, ಕೆಲವರು ಲೇಟ್ ಎಂಟ್ರಿ ಲೇಟ್ ಎಕ್ಸಿಟ್, ಕೆಲವರು ಕರೆಕ್ಟ್ ಎಂಟ್ರಿ ಕರೆಕ್ಟ್ ಎಕ್ಸಿಟ್. ಈ ರೀತಿ ಒಬ್ಬೊಬ್ರು ಒಂದೊಂದು ರೀತಿ. ಅದು ಎಲ್ಲರಿಗೂ thirty to forty fifty points ಅನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದೆ. ಇದೆಲ್ಲ ಯಾಕಾಯ್ತು?
ನೋಡಿ, ಸಿ ಫಾಲ್ ಆಗ್ತಾ ಇರ್ಬೇಕಾದ್ರೆ, ಸಿ ಇಲ್ಲಿಂದ ಫಾಲ್ ಆಗ್ತಾ ಇರ್ಬೇಕಾದ್ರೆ ನೈಂಟಿ ಸೆವೆನ್ ಈ ಲೈನಲ್ಲಿ ಏನಿದೆ ಎಂಟ್ರಿ ಮಾಡಕ್ಕೆ? ಇಲ್ಲಿ ಯಾಕೆ ಎಂಟ್ರಿ ಮಾಡಿದ್ವಿ ಯೋಚನೆ ಮಾಡಿ. ಅಂಡ್ ಈ ಲೈನಲ್ಲಿ ಬರ್ಬೇಕಾದ್ರೆ ಒನ್ ಫಿಫ್ಟಿ ತ್ರೀಗೆ ಎಕ್ಸಿಟ್ಗೆ ರೀಸನ್ ಏನು? ಇದನ್ನ ನೀವು ತಿಳ್ಕೊಂಡ್ರಿ ಅಂತ ಆದ್ರೆ ನಿಮ್ಗೆ ಟ್ರೇಡಿಂಗ್ ಸುಲಭ, ಓಕೆನಾ? ಅದಾದ್ಮೇಲಿಂದ ತಿರ್ಗಾ ಬರ್ಬೇಕಾದ್ರೆ ಅದೇ ಝೋನ್ ಅಲ್ಲಿ ನಾವ್ ಯಾಕೆ ಬೈ ಮಾಡಿಲ್ಲ? ಈಗ ಮೇಲ್ ಹೋಗಿದಂತಹ ರ್ಯಾಲಿ ರೀಟೆಸ್ಟ್ ಅಂತ ಹೇಳಿ ತಗೊಂಬೋದಿತ್ತಲ್ಲ, ಯಾಕೆ ತಗೊಳಲ್ಲ? ಸಿಗೆ ಹೋಗ್ಲಿಲ್ಲ, ಯಾಕೆ ಪಿಗೆ ಹೋದ್ವಿ? ಓಕೆ, ಅದೇ ತರ ಪಿ ನಲ್ಲಿ ನೋಡಿದಾಗ ಪುಟ್ ಆಪ್ಷನ್ ಅಲ್ಲಿ ನಿಮಗೆ ಪುಟ್ ಆಪ್ಷನ್ ಅಲ್ಲಿ ನೋಡಿ, ಇದು ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್ ರಿವರ್ಸ್ ಆಗಿ ನಿಲ್ಲಬೇಕಾದ್ರೆ ಈ ಜಾಗದಲ್ಲಿ ಯಾಕೆ ಎಂಟ್ರಿ ಒನ್ ಫಾರ್ಟಿಗೆ? ಅಂಡ್ ಕೆಲವರು ಬಿಡಿ, ಈ ಹೈ ಬ್ರೇಕ್ ಆದಾಗ ತಗೊಂಡಿದ್ದು ಅದೊಂದು ರೀತಿ, ಅದು ಇದು ಯಾಕೆ? ಸೊ ಇಲ್ಲಿರೋದು ಸ್ಟಡೀಸಿನ ಮಹತ್ವ, ಯಾಕೆ ತಗೊಬೇಕು ಅಂತ. ಅದನ್ನ ನೀವು ಕಲ್ತ್ರಿಂದ ಆದ್ರೆ ನೀವು ಇಂಡಿಪೆಂಡೆಂಟ್ ಆಗಿ nifty ಯಲ್ಲಿ ಟ್ರೇಡ್ ಮಾಡ್ಬೋದು. option buying ಆಗಿರ್ಬೋದು, option selling ಆಗಿರ್ಬೋದು. ಈಗ option selling ಇವತ್ತು ಒಬ್ರು ಕೊಟ್ಟಿದ್ವಿ, ಯಾವ್ದ್ರಲ್ಲಿ? ಕಾಲಲ್ಲಿ. ಯಾವಾಗ ಏಯ್ಟಿ ಇದು ದಾಟಿದ ಮೇಲೆ ಈ ಝೋನ್ ಬ್ರೇಕ್ ಆದಾಗ ಏಯ್ಟಿನಲ್ಲಿ ಸೆಲ್ ಮಾಡಿ ಅಂತ, ಏಯ್ಟಿಯಿಂದ ಅದು ಫಿಫ್ಟಿ ಫೈವ್ ವರೆಗೆ ತರ್ಟಿ ತ್ರೀ ಪಾಯಿಂಟ್ಸ್ ಅವ್ರಿಗೂ ಸಿಕ್ಕಿದೆ. ಸೊ ಇದು ಇಲ್ಲಿಂದ ಫಾಲೋ ಆಗ್ಬೇಕಾದ್ರೂ ಒಂದ್ಸಲ ಹೇಳಿತ್ತು, ಬಟ್ ಇದು ಟಾರ್ಗೆಟ್ ಒನ್, ಟಾರ್ಗೆಟ್ ನೆಕ್ಸ್ಟ್ ತಿರುಗಿ ಇದು ಬ್ರೇಕ್ ಆದಾಗ ಕಂಟಿನ್ಯೂಷನ್ ಒಳ್ಳೆ ರೀತಿಯಲ್ಲಿ ಸೆಲ್ಲಿಂಗು ಸಿಕ್ಕಿದೆ. ನೂರ ಐವತ್ತಾರಿಂದ ಹಿಡಿದು ಅರವತ್ತುವರೆಗೆ ಹಂಡ್ರೆಡ್ ಪಾಯಿಂಟ್ ಸಿಕ್ಕಿದೆ. ಸೆಲ್ಲಿಂಗಲ್ಲೂ ಆಗತ್ತೆ, ಬೈಯಿಂಗಲ್ಲೂ ಆಗತ್ತೆ, ಡೈರೆಕ್ಷನ್ ಗೊತ್ತಿದ್ರೆ ಮಾತ್ರ, ಇಲ್ಲಿದ್ರೆ ಆಗಲ್ಲ. ಸೊ ಅದನ್ನ ನೀವು ಕಲೀರಿ ಅಂತ ಹೇಳ್ತಾ ಇರೋದು. ಇಲ್ಲ ಸರ್ ನನಗೇನಂತೆ, ನಾನು ಮಾಡಿ ಕಲಿಯುವವರು, ನೋಡಿ ಕಲಿಯುವವರೊಬ್ರು, ಕೇಳಿ ಕಲಿಯುವವರೊಬ್ರು, ಮಾಡಿ ಕಲಿಯುವವರೊಬ್ರು. ಅದು ಲಾಸ್ ಮಾಡಿಯೇ ಕಲಿಬೇಕಂತಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಅವ್ರು ಮಾಡಿ ಮಾಡಿ ಕಲಿತಾ ಇರ್ತಾರೆ, ಅದೇ ಲಾಸ್ ಇಂದ ಕಲಿತಾರೆ, ಅವ್ರು ನಿಧಾನ ಕಲ್ತು ಬರ್ತಾರೆ. ಸರಿ, ಈಗ ನಮ್ಮ ಸೆಟಪ್ ಏನಾಯ್ತು? ಒನ್ ಅವರ್ಸ್ ನಾಲ್ಕು ಕ್ಯಾಂಡಲ್ಗೆ ನಾವು ಮಾರ್ಕ್ ಮಾಡಿದ್ವಿ, ಕರೆಕ್ಟಾ? ಸೊ ನಾಲ್ಕು ಕ್ಯಾಂಡಲ್ ನಾವು ಮಾರ್ಕ್ ಮಾಡಿದಾಗ ಒಂದು, ಎರಡು, ಮೂರು, ನಾಲ್ಕು ಮಾರ್ಕೆಟು ಅಲ್ಲೇ ಇತ್ತು. ಸರಿ, ಡ್ಯೂ ಟು ಇವೆಂಟ್ ಡೇ ಇಂದಾಗಿ ಆ ರೀತಿ ಇದೆ ಅಂತ. ಇದು ಒಂದು ಮೂಮೆಂಟ್ ಈ ಕಡೆ ಬಂತು, ಗೊತ್ತಾಗ್ಲಿಲ್ಲ ಹೌದೋ ಅಲ್ವೋ, ಯಾಕೆ ಗೊತ್ತಾಗ್ಲಿಲ್ಲ ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ತಿರ್ಗಾ ಇನ್ನರ್ ಝೋನ್ ಒಳಗೆ ಬಂತು. ನಿಮ್ಗೆ ಇನ್ನರ್ ಝೋನ್ ಬಂದ್ರೆ ಏನ್ ಮಾಡ್ಬೇಕಂತ ವಿಡಿಯೋ ಮಾಡಿ ಹಾಕಿದ್ದೀವಿ, ಕರೆಕ್ಟ್ ಅಲ್ವಾ? ಔಟ್ ಟು ಇನ್, ಹೊರಗಿಂದ ಒಳಗೆ ಬಂದ್ರೆ ಏನ್ ಮಾಡುತ್ತೆ ಅಂತ ನಿಮ್ಗೆ ಕ್ಲಿಯರ್ ಆಗಿ ಹೇಳಿದ್ವಿ. ಸೊ ಅದೇ ಪ್ರಕಾರ ಒಳಗ್ ಬಂದು ರೀಟೆಸ್ಟ್ ಮಾಡಿ, ರೀಟೆಸ್ಟ್ ಆದಂತಹ ಕ್ಯಾಂಡಲ್ ಈ ಬ್ಲ್ಯಾಕ್ ಲೈನ್ ಇಂದ ಈ ಬ್ಲ್ಯಾಕ್ ಲೈನ್ ವರೆಗೆ ಕ್ಲೀನ್ ಆಗಿ ಹೋಗಿದೆ. ನಿಮಗೂ ಈ ನೂರ ಐವತ್ತಾರವರೆಗೆ ಕೂತ್ಕೊಬೋದು, ತಕೊಂಬೋದಿತ್ತು. ಕ್ಲಿಯರ್? ಅದಾದ್ಮೇಲಿಂದ ಇದೇ ಜಾಗಕ್ಕೆ ಬಂದು ಹೊರಗಡೆ ಕ್ಲೋಸಿಂಗ್ ಕೊಟ್ಟು ರೀಟೆಸ್ಟ್ ಮಾಡ್ತಿರ್ಬೇಕಾದ್ರೆ ತಿರ್ಗಾ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ವಿ, ಏನು ಇನ್ನರ್ ಇಂದ ಔಟರ್ಗೆ ಹೋದ್ರೆ ಅಂತ. ಸೊ ಅದೇ ರೂಲ್ಸ್ ಪ್ರಕಾರ ಇಲ್ಲಿ ಔಟ್ ಬ್ರೇಕ್ ಆದಾಗ ಇಲ್ಲೂ ಸಹ ಬ್ಲ್ಯಾಕ್ ಟು ಬ್ಲ್ಯಾಕ್ ವರೆಗೆ ಇದನ್ನು ಟ್ರೇಡ್ ಮಾಡಬಹುದಿತ್ತು.
ಸೊ ಇಲ್ಲೂ ಒಂದು ಐವತ್ತು ಪಾಯಿಂಟ್ ಇತ್ತು, ಇಲ್ಲೂ ಒಂದು ಐವತ್ತು ಪಾಯಿಂಟ್ ಇತ್ತು. ಯಾಕೆ ಮಾಡಿಲ್ಲ ಯೋಚನೆ ಮಾಡಿ. ಇಲ್ಲಿ ಬರೋದು ಸೆಟಪ್ ಗೊತ್ತು, ಹೇಳ್ಕೊಟ್ಟಿದ್ದೀವಿ ಫ್ರೀಯಾಗಿ, ಎಲ್ಲ ಸರಿ, ಆದ್ರೆ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಇದಕ್ಕೆ ಕಾರಣ ಸೈಕಾಲಜಿ ಬಿಟ್ರೆ ಮತ್ತೆ ಏನೂ ಇಲ್ಲ. ತಕೊಬೇಕಂತ ಎಲ್ಲ ಗೊತ್ತು, ನೋಡಿದೀವಿ, ಮಾಡಿದೀವಿ, ಎಲ್ಲ ಸರಿ. ಆದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ತಕೊಳಲ್ಲ, ನಾವು ಬಂದು ಬಂದು ಇಲ್ಲಿ ತಕೊಳ್ತೀವಿ. ಇಲ್ಲಿ ತಗೊಂಡಾಗ ಏನಾಗುತ್ತೆ, ಅದೊಂದು ಸ್ವಲ್ಪ ಹಿಂದೆ ಬಂದಾಗ ನಮ್ಗೆ ಫಿಯರ್ ಕ್ರಿಯೇಟ್ ಆಗಿ ಎಕ್ಸಿಟ್ ಮಾಡ್ತೀವಿ. ಅದಾದ್ಮೇಲೆ ಈ ಕ್ಯಾಂಡಲ್ ಓಡುತ್ತೆ. ಹೋಯ್ತು ಅಂತ ಹೇಳಿದಾಗ ಮತ್ತೆ ಯೋಚನೆ ಮಾಡೋದಿಲ್ಲ, ಇಲ್ಲಿ ಬಂದು ತಗೊಳ್ತೀವಿ, ಈಗ ಅದು ಬ್ರೇಕ್ ಆಗಿ ಹೋಗುತ್ತೆ ಅಂತ. ಅವಾಗ ತಿರ್ಗಾ ಲಾಸ್ ಮಾಡುತ್ತೆ. ಲಾಸ್ ಮಾಡ್ತ ಅಂತ ಹೇಳಿದಾಗ ಇಲ್ಲಿ ಫಾಲ್ ಅಂತ ತೋರಿಸ್ತಾ ಇರುತ್ತೆ, ಝೋನ್ ದಾಟಿಲ್ಲ ನಾನು ಅಂತ. ಆದ್ರೆ ನಮ್ ತಲೆಯೊಳಗೆ ಏನಿರುತ್ತೆ, ಇಲ್ಲಿಂದ ರಿವರ್ಸ್ ಆಗ್ಬೋದು, ಸಿ ಇಲ್ಲಿಂದ ರಿವರ್ಸ್ ಆಗ್ಬೋದು, ಸಿ, ಕರೆಕ್ಟ್ ಅಲ್ವಾ? ತಿರ್ಗಾ ಲಾಸ್ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಬ್ರೇಕ್ ಆದ್ಮೇಲೆ ಥಿಂಕ್ ಬರುತ್ತೆ, ಅಯ್ಯಯ್ಯೋ ಈ ಝೋನ್ ಬ್ರೇಕ್ ಆಯ್ತು, ನಾನು ಸಿ ನೋಡ್ತಾ ಇದ್ದೀನಿ ಅಂತ ಎಕ್ಸಿಟ್ ಮಾಡಿ ನಾವು ಇಲ್ಲಿ ಪುಟ್ಟ ಹಾಕಕ್ ಹೋಗ್ತೀವಿ. ಇಲ್ಲೆಲ್ಲ ಲಾಸ್ ಆಗಿರುತ್ತಲ್ಲ, ಅದೆಲ್ಲ ನ್ಯೂಟ್ರಲ್ ಆಗೋದೊಳಗೆ ಮಾರ್ಕೆಟ್ ತಿರ್ಗಾ ರಿವರ್ಸ್. ಸೊ ಇದು ಮಾರ್ಕೆಟಿನ ನಲ್ಲಿ ನಮ್ಮ ಸೈಕಾಲಜಿಯ ಪ್ಲೇ. ಸೊ ಇದನ್ನ ನೀವು ಕಂಟ್ರೋಲ್ ಮಾಡಬೇಕು, ತಿಳ್ಕೊಂಡು ಮಾಡಬೇಕು. ಅವಾಗ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರೀತಿಯ ಇನ್ಕಮ್ ಮಾಡ್ಬೋದು. ನೋಡಿ, ಈಗ ರನ್ನಿಂಗ್ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಮಾರ್ಕೆಟ್ ಇಲ್ಲಿಂದ ಬಿದ್ದಿದ್ದು ಬ್ಲ್ಯಾಕ್ ಅಲ್ಲೇ ಸಪೋರ್ಟ್ ತಗೊಂಡಿದೆ. ಈಗ ಸಪೋರ್ಟ್ ತಗೊಂಡು ಹೋಗ್ತಾ ಇದೆ, ಕರೆಕ್ಟ್ ಅಲ್ವಾ? ಎಲ್ಲಿವರೆಗೆ? ಬ್ಲ್ಯಾಕ್ ವರೆಗೆ. ಯಾಕೆ ಬ್ಲ್ಯಾಕ್ ವರೆಗೆ ಹೋಗುತ್ತೆ? ಯಾಕೆ ಅಂದ್ರೆ ಇಲ್ಲಿಂದ ಫಾಲ್ ಆದಂತ ಮಾರ್ಕೆಟ್ ರೀಟೆಸ್ಟ್ ಆಗಿಲ್ಲ. ಸೊ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಹಾಗಾದ್ರೆ ನಾವು ಸಿ ಮಾಡ್ಬೋದಿತ್ತಲ್ಲ, ಮಾಡ್ಬೋದು. ಅದು ನಿಮ್ಗೆ ಕಾನ್ಫಿಡೆಂಟ್ ಇತ್ತಂದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಈಗ ನಾನು ನಿಮ್ಗೆ ವಿಡಿಯೋ ಸಿಗ್ಬೇಕಾದ್ರೆ ನಿಮ್ಗೆ ಮುಗ್ದೋಗಿರುತ್ತೆ. ಬಟ್ ನೋಡಿ ಎಷ್ಟು ಕ್ಲೀನ್ ಆಗಿ ಇಲ್ಲಿಂದ ರಿವರ್ಸ್ ಆಗಿ ಹೋಗ್ತಾ ಇದೆ. ಐವತ್ತ ಏಳರಿಂದ ಅರವತ್ತೊಂಬತ್ತು, ಹತ್ತು ಹನ್ನೆರಡು ಪಾಯಿಂಟ್ ಸಿಕ್ಕಿ ಆಯ್ತು. Still running. ನಾವು ಡಿಲೇ ಡಿಸಿಷನ್ ಇಂದಾಗಿ ಏನಾಗುತ್ತೆ, ಮಾರ್ಕೆಟ್ ಓಡಿದ ನಂತರ ತಗೊಳಕ್ ಹೋಗ್ತೀವಿ, ಅಷ್ಟೊತ್ತಿಗೆ ಅದು ಗೇಮ್ ಮುಗ್ದೋಗಿರುತ್ತೆ. ಅಥವಾ ಕೊನೆ ಗಳಿಗೆಲ್ಲ ಹೋಗಿ ಪುಟ್ ತಗೊಳ್ತೀವಿ, ಅದು ಫಾಲ್ ಆಗುತ್ತೆ. ಕರೆಕ್ಟ್ ಅಲ್ವಾ? ಸೊ ಇದನ್ನೆಲ್ಲ ಮಾಡಬೇಡಿ, ರೆಗ್ಯುಲರ್ ಆಗಿ ನೀವು ಕಲೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. Thank you, thank you very much.